ಹಾಯ್ ಫ್ರೆಂಡ್ಸ್, ಬೆಳ್ಳಂಬೆಳಗ್ಗೆ ಏನಪ್ಪ ಗುಡ್ ನ್ಯೂಸ್ ಹೇಳ್ತಾ ಇದ್ದೀನಿ ಅಂದರೆ, ಗುಡ್ ನ್ಯೂಸ್ ಅಥವಾ ಬ್ಯಾಡ್ ನ್ಯೂಸ ನೀವೇ ನೋಡಿ. ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ ಅಂತಲೇ ಹೇಳ್ಬೋದು. ಸೊ ಯಾರಿಗೆ 11ನೇ ಕಂತಿನ ಹಣ ಬಂದಿಲ್ವೋ, ಸೊ ಅಂತ ಬರೋದಿಲ್ವೋ ಅಥವಾ ಬರುತ್ತೋ, ಏನಿದು ಹೊಸ ಅಪ್ಡೇಟ್, ಆ ಅಪ್ಡೇಟನ್ನು ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಇಲ್ಲಿ ನೋಡಿ, ಡೈರೆಕ್ಟಾಗಿ ಟಾಪಿಕ್ಕಿಗೆ ಬಂದುಬಿಡ್ತೀನಿ. ಏನಪ್ಪ ಅಂದರೆ 11ನೇ ಕಂತಿನ ಗೃಹಲಕ್ಷ್ಮಿ ಹಣದ ಬಗ್ಗೆ ಇರ್ತಕ್ಕಂಥ ಅಪ್ಡೇಟು. ಸೊ ಗೃಹಲಕ್ಷ್ಮಿ ಹಣ ಯೋಜನೆಗೆ ಎಲ್ರಿಗೂ ಕೂಡ ಅರ್ಜಿ ಸಲ್ಲಿಸಿದ್ದಾರೆ. ಕೆಲವೊಬ್ಬರಿಗೆ ಅಮೌಂಟ್ ಬರ್ತಾಯಿದೆ, ಇನ್ನು ಕೆಲವೊಬ್ಬರಿಗೆ ಅಮೌಂಟ್ ಬರ್ತಾಯಿಲ್ಲ. ಮೊದಲೇ ಕಂತು ಒಂದು ಕಂತು ಬಂದು ಇನ್ನು ಉಳಿದಿರೋ ಕಂತು ಯಾರಿಗೂ ಕೂಡ ಬರ್ತಾಯಿಲ್ಲ. ಕೆಲವೊಬ್ಬರಿಗೆ ತಿಂಗಳ ತಿಂಗಳ ಬರ್ತಾಯಿದೆ. ನೋಡಿ, ರಾಜ್ಯ ಸರ್ಕಾರ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಜಮಾ ಮಾಡ್ತಾ ಇದೆ ಎಲ್ಲರ ಅಕೌಂಟಿಗೂ ಕೂಡ. ಓಕೆನಾ? ಯಾರಿಗೆ ರೇಷನ್ ಕಾರ್ಡ್ ಇದೆಯೋ ಅಂಥವ್ರಿಗೆ ಏನು ಮಾಡ್ತಿದೆ, ಕ್ರೆಡಿಟ್ ಮಾಡ್ತಿದೆ. ಇವಾಗ ಏನು ಮಾಡ್ತಿದ್ದೀರಪ್ಪ ಅಂದರೆ, ಸೊ ಹೇಗಾದರೂ ಮಾಡಿ ಸ್ವಲ್ಪ ಕಡಿಮೆ ಮಾಡೋಣ ಅಂತ ಹೇಳಿ, ಸೊ ಅಂದರೆ ದಾಖಲಾತಿಗಳನ್ನ ಪರಿಶೀಲನೆ ಮಾಡ್ತಾಯಿದ್ದಾರೆ. ಅರ್ಹರಿಗೆ ಮಾತ್ರ ಇನ್ನು ಮುಂದೆ ಏನು ಗೃಹಲಕ್ಷ್ಮಿ ಹಣ ಗ್ಯಾರಂಟಿ, ಮತ್ತು BPL card ಇರೋರಿಗೆ ಮಾತ್ರ ಈ ಗೃಹಲಕ್ಷ್ಮಿ ಹಣ ಗ್ಯಾರಂಟಿ, ಈ ರೀತಿ ನ್ಯೂಸ್ಗಳು ಹರಿದಾಡ್ತಾ ಇದ್ದಾವೆ. ಸೊ ನಿಮ್ಮೆಲ್ಲ ದಾಖಲಾತಿಗಳಿಗೆ ಮತ್ತೆ ವೇರಿಫಿಕೇಷನ್ ಅಂತಲೂ ಕೂಡ ಮಾಡೋ ಸಾಧ್ಯತೆಗಳು ಕೂಡ ಅತಿ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ಸೊ ಅತಿ ಹೆಚ್ಚು ದುರುಪಯೋಗ ಆಗ್ತಿದೆ ಅಂತೆ ಗೃಹಲಕ್ಷ್ಮಿ ಹಣ. ಸೊ ಎಲ್ರಿಗೂ ಕೂಡ ದುರುಪಯೋಗ ಅಂತ ಆಗ್ತಾ ಇಲ್ಲ, ಎಲ್ರಿಗೂ ಕೂಡ ಯೂಸ್ ಆಗ್ತಾನೆ ಇದೆ. ಓಕೆ, 40% ಜನಕ್ಕೆ ಮಾತ್ರ ಅಮೌಂಟ್ ಏನಾಗ್ತಿದೆ, ಜಮಾ ಆಗ್ತಿದೆ ಅಂತ ಹೇಳಿ ಎಲ್ರಿಗೂ ಕೂಡ ಜಮಾ ಆಗಬೇಕು ಅಂತ ಹೇಳಿ ಸರ್ಕಾರನೂ ಕೂಡ ಪಣ ತೊಟ್ಟಿದೆ. ಹಾಗಾಗಿ ಯಾವುದೇ ರೀತಿಯ ಅಮೌಂಟು ಗೃಹಲಕ್ಷ್ಮಿ 11ನೇ ಕಂತಿನ ಹಣ ಬಂದೇ ಬರುತ್ತೆ. ಓಕೆನಾ? ಇವತ್ತು ಎಷ್ಟಪ್ಪ ಡೇಟು ಅಂದರೆ ಜುಲೈ 5. ಓಕೆ, ಜುಲೈ 5, ಜುಲೈ 18ಕ್ಕೆ ಗೃಹಲಕ್ಷ್ಮಿ 11ನೇ ಕಂತಿನ ಹಣ ಎಲ್ರಿಗೂ ಕೂಡ ಕ್ರೆಡಿಟ್ ಆಗುತ್ತೆ. ಯಾರಿಗೆಲ್ಲ ಬರಲ್ಲಪ್ಪ ಅಂದರೆ, ಸೊ ಫಸ್ಟ್ನೇ ಕಂತಿಂದ ಯಾರಿಗೆಲ್ಲ ಬಂದಿಲ್ವೋ, ಓಕೆ, ಕೆಲವೊಬ್ಬರು ಇನ್ಫಾರ್ಮೇಷನ್ ನೀಟಾಗಿ ಹಾಕಿರಲ್ಲ, ಅಂಥವ್ರಿಗೆ ಬರಲ್ಲ. ಆಮೇಲೆ APL ಕಾರ್ಡರ್ಗೆ ಚಿಂತನೆಯನ್ನು ಮಾಡ್ತಿರೋದಂತಾರೆ. ಓಕೆ, ಬಿಲೋ ಪಾವರ್ಟಿ ಲೆವೆಲ್ ಇರೋರಿಗೆ ಮಾತ್ರ ಕೊಡಬೇಕು, APL card ಇರೋರಿಗೆ ಬೇಡ ಅಂತ ಚಿಂತನೆಯನ್ನು ಮಾಡ್ತಾಯಿದ್ದಾರೆ. ಸದ್ಯಕ್ಕೆ ಯಾವುದೇ ರೀತಿ ಕ್ಯಾನ್ಸಲ್ ಆಗಲ್ಲ. ಮುಂದಿನ ದಿನಗಳಲ್ಲಿ APL card ಇರೋರಿಗೆ ಕ್ಯಾನ್ಸಲ್ ಆಗೋ ಎಲ್ಲ ಸಾಧ್ಯತೆಗಳು ಕೂಡ ಇದ್ದಾವೆ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ವಿಡಿಯೋ ಇಷ್ಟು. ಓಕೆ, ಇನ್ನು ನೆಕ್ಸ್ಟು ಯಾವುದಾದ್ರೂ ಬಗ್ಗೆ ಟಾಪಿಕ್ ಬಗ್ಗೆ ನೀವು ಕಮೆಂಟ್ ಮಾಡಿ. ನಿಮಗೆ ಯಾವ ಟಾಪಿಕ್ ಏನಾದರೂ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ, ಎಲ್ಲ ಡೌಟ್ಸ್ಗೂ ಕೂಡ ಆನ್ಸರ್ ಆ ವಿಡಿಯೋದಲ್ಲೇ ಮಾಡ್ತೀನಿ ಅಂತಲೇ ಹೇಳ್ಬೋದು. ಓಕೆನಾ? ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.